ವಡ್ಡರಪಾಳ್ಯ ಗ್ರಾಮದಲ್ಲಿ ಸ್ವಾಮಿ ಶರಣಂ ಅಯ್ಯಪ್ಪ ಮಾಲೆ ಹಾಕುವ ಇಡಿಮುಡಿ ಹಳೆಯ ಸಂಪ್ರದಾಯದಂತೆ ಹಾಗೂ ಹಿರಿಯರ ಮಾರ್ಗದರ್ಶನ ಸುಮಾರು ಮೂವತ್ತೈದು ವರ್ಷಗಳಿಂದ ಗ್ರಾಮದಲ್ಲಿ ಎಲ್ಲರೂ ಒಂದೇ ಸರಿ ಸಮಾನರಾಗಿ ಸ್ವಾಮಿ ಶರಣಮಯ್ಯಪ್ಪ ಪೂಜಾ ಕಾರ್ಯಕ್ರಮ ಎಂದೂ ನೋಡದ ಊರಿನಲ್ಲಿ ಹಬ್ಬದ ಸಂಭ್ರಮ, ಮನೆ ಮನೆಯಲ್ಲಿ ಸಂತೋಷದ ಸುದ್ದಿ. ಈ ದಿನ ಪೂಜಾ ಕಾರ್ಯಕ್ರಮ ಗೌರವಾನ್ವಿತ ಹಿರಿಯರು ಗುರುಸ್ವಾಮಿಗಳು ವಿವೈ ವೆಂಕಟೇಶ್ ಸ್ವಾಮಿ, ಪುಟ್ಟಪ್ಪ ಮಗ ವೆಂಕಟಪ್ಪ ಸ್ವಾಮಿ ಸಹಭಾಗಿತ್ವದಲ್ಲಿ ಗ್ರಾಮದಲ್ಲಿ ಸುಮಾರು ನಲವತ್ತೊಂದು ಭಕ್ತರು ಸ್ವಾಮಿ ಶರಣಂ ಅಯ್ಯಪ್ಪ ಮಾಲೆ ಹಾಕುವ ಇಡುಮುಡಿ ಪೂಜಾ ಕಾರ್ಯಕ್ರಮ. ಮನೆಯ ಎಲ್ಲ ಭಕ್ತರು ಸಂಬಂಧಿಕರು ಉಪಸ್ಥಿತರಿದ್ದು, ಈ ದಿನ ಗ್ರಾಮದಲ್ಲಿ ಮಾಲೆ ಹಾಕುವ ಇಡಿಮುಡಿ ಭಕ್ತರು ವಿವೈ ವೆಂಕಟೇಶ್, ವೆಂಕಟಪ್ಪ, ಪುಟ್ಟಪ್ಪನ ಮಗ Chinnappayya, Reddappa, Chikka Yellappa, Rohit, Venkataswamy, Muniraju, B V Shivaraj, M T Yellappa, V Y Ravichandra, Reddappa, P Chandra, R Srinivas, N Chalapathi, N G R Venkatesh, Venkataswamy, Manjunath, Ramesh, Ramaiah, Venkataswamy, Munireddy, V Nyatha Appayya, S Ramesh, Venkatram, V P Manjunath, P Yarappa, K S R T C V V Venkatesh, Yojith Rebel Reddy, Venkatesh, N Anand, V Srinivas, Munikrishnappa, C D Reddappa, Peddanna, Chandra Viji, Kuri Venkateshappa, Venkatachalapathi, G Ramesh, Prashanth, R Lakshmaiah ಎಲ್ಲ ಗೌರವಾನ್ವಿತ ಊರಿನ ಗ್ರಾಮಸ್ಥರು ಮಾಲೆ ಹಾಕಿ ಇಡಿಮುಡಿ ಕಾರ್ಯಕ್ರಮ ನೆರವೇರಿಸಿದರು. ವಿ ವಿಪಾಳ್ಯ, ವೀರಾಂಜನೇಯ ನಗರ, ವೆಲಗಲ್ಲ ವೆಲಗಲಬರ್ರಿ, ಅಂಚೆ, ಸುಗಟೂರು ಹೋಬಳಿ, ಕೋಲಾರ ತಾಲೂಕು, ಕೋಲಾರ ಜಿಲ್ಲೆ ಹಾಗೂ ಗುರುಸ್ವಾಮಿರವರು ಸ್ವಾಮಿ ಶರಣಮಯ್ಯಪ್ಪ ದರ್ಶನದ ಬಗ್ಗೆ ಪೂರ್ಣ ಮಾಹಿತಿಯನ್ನ ವಿವರಿಸಿದ್ರು. ಎಲ್ಲರಿಗೂ ಮಹಾಮಂಗಳಾರತಿ ನೀಡಿ ಪ್ರಸಾದ ವಿನಿಯೋಗ ವ್ಯಕ್ತಪಡಿಸಿದ್ರು.
ಅಯ್ಯಪ್ಪ ಸ್ವಾಮಿಯಪ್ಪ ಕಾಪಾಡಪ್ಪ ಕರುಣಿಸಪ್ಪ.
ఏ సమయ అయ్యప్ప అంగ వచ్చి మీరు పక్కకు పోనా తొక్కతండ
ಸ್ವಾಮಿಯೇ ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿ ಸ್ವಾಮಿ ಅಯ್ಯಪ್ಪ ಬಿಲ್ಲಾಲ ವೀರನೇ ಬಿಲ್ಲಾಲ ವೀರನೇ ಪಂಪ ವಾಸನೆ రాజాది రాజనే చల్లగా వస్తే చల్లగా చూస్తే గురువు దైవం తల్లి తండ్రి స్వామి అయ్యప్ప స్వామియే స్వామియే స్వామి దింతక తోం తోం అయ్యప్ప స్వామి చింతక తోం తోం స్వామి చింతక తోం తోం స్వామియే అయ్యప్ప స్వామి స్వామి అయ్యప్ప స్వామి అయ్యప్ప
ಅಯ್ಯಪ್ಪ ಸ್ವಾಮಿಯೇ ಸ್ವಾಮಿಯೇ ಶರಣಂ ಶರಣಂ ಅಯ್ಯಪ್ಪ ವೀರಮಣಿ ಕಂಠನೆ ವೀರಮಣಿ ಕಂಠನೆ ಪಂದಳ ರಾಜನೇ ರಾಜ ಕುಮಾರನೇ తల్లి తల్లి నీవేనప్ప నీవేనప్ప అయ్యప్ప స్వామియే అయ్యప్ప ಅಯ್ಯಪ್ಪ స్వామియే అయ్యప్ప దిందక తోం తోం అయ్యప్ప దిందక తోం తోం అయ్యప్ప శరణం శరణం అయ్యప్ప అయ్యప్ప స్వామియే.
ವಾಸನೆ ಪಂಪ ವಾಸನೆ ರಾಜಾತಿ ರಾಜನೇ ಸ್ವಾಮಿ ಅಯ್ಯಪ್ಪ. ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿ ಅಯ್ಯಪ್ಪ ಸ್ವಾಮಿಯಪ್ಪ ಶರಣಮಪ್ಪ ಕಾಪಾಡಪ್ಪ ಕರುಣಿಸಪ್ಪ ತಲೆ ತಲ್ಲಿ ಗುರುದೇವ ಬಂಧು ಬಳಗ ಸ್ವಾಮಿ ಅಯ್ಯಪ್ಪ ಇಲ್ಲಾಲ ವೀರನೇ
ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿ ಶರಣಮಪ್ಪ ಕಾಪಾಡಪ್ಪ ಕರುಣಿಸಪ್ಪ ಕಾಪಾಡಪ್ಪ ನೀವೇನಪ್ಪ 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 ಅಯ್ಯಪ್ಪ ಸ್ವಾಮಿ ವೀರಮಣಿ ಕಂಠನೇ
ಇಲ್ಲಾಲ ವೀರನೇ
ವೀರಮಣಿ ಕಂಠನೇ
ವೀರಮಣಿ ಕಂಠನೇ ಪಂಪಾವಾಸನೆ
ಇಲ್ಲಾಲ ವೀರನೇ ಬಂದಳ ರಾಜನೇ
ಪಂದಳು ರಾಜನೇ
ಪಂಪಾವಾಸನೆ ಅಯ್ಯಪ್ಪ ಸ್ವಾಮಿಯೇ ಶರಣಪ್ಪ ಕಾಪಾಡಪ್ಪ ಕರುಣಿಸಪ್ಪ ಕಾಪಾಡಪ್ಪ ಕಾಲಿಗೆ ಮೆಟ್ಟ ಕಾಲಿಗೆ ಮೆಟ್ಟ ಅಯ್ಯಪ್ಪ.
ಸ್ವಾಮಿ ಅಯ್ಯಪ್ಪ ಸ್ವಾಮಿಯಪ್ಪ ಶರಣಪ್ಪ ಕಾಪಾಡಪ್ಪ ಕರುಣಿಸಪ್ಪ ಕಳ್ಳು ಮುಳ್ಳು ಕಳ್ಳು ಮುಳ್ಳು ಸ್ವಾಮಿ ಅಯ್ಯಪ್ಪ.